ಚರಿತ್ರೆ ಪುರಾಣಗಳೆಲ್ಲ ನಮಗೆ ವಾಸ್ತವಿಕತೆಯನ್ನು ಮರೆಸೋ ಅಮಲಿಗಳಾಗಬಾರದು ಆಗ ಕೂರ್ದು ಕಳೆದ ಒಂದು ದಶಕದಿಂದ ಸ್ವಲ್ಪ ಮಟ್ಟಿನ ಅವಲೋಕನ ಈ ರಾಜ್ಯದ ಬಗ್ಗೆ ಈ ರಾಷ್ಟ್ರದ ಬಗ್ಗೆ ನನಗಿದೆ ಹದಿನಾರು ವರ್ಷದ ಸೇವಾವಧಿಯಲ್ಲಿ ಬಹಳಷ್ಟು ಕಡೆ ಅಡ್ಡಾಡುವಿನಿ ಜಾತ್ರೆ ಜಾಗೃತಿ ಅನ್ನುವುದು ಸರ್ಕಾರಗಳ ಬದಲಾದಂತೆ ಯೋಜನೆಗಳು ಜಾರಿಯಾದಂತೆ ಪ್ರತಿ ಕಟ್ಟ ಕಡೆಗಿರೋ ಮನುಷ್ಯನ ಬದುಕಿನಲ್ಲಿ ಬದಲಾವಣೆಯ ಮೂಲಕ ನಮ್ಮೆದುರಿಗೆ ಕಾಣಬೇಕು ಕಾಣಲಿಲ್ಲ ಅನ್ನುವುದಾದರೆ ಕಂಡಿಲ್ಲ ಎನ್ನುವುದಾದರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ ಹಾಗಿದ್ರೆ ಶಿಕ್ಷಣ ನಮ್ಮನ್ನು ಉದ್ಧಾರ ಮಾಡುತ್ತೆ ಅನ್ನುವುದಾದರೆ ಟ್ಟಿನಿಂದಿರುವುದು ನಮ್ಮನ್ನು ಪಡಿಸುತ್ತೆ ಅನ್ನುವುದು ನಿಜವಾದರೆ ಬುದ್ಧಿವಂತರು ಸಮುದಾಯ ರಾಜ್ಯ ದಮನಿತರ ಸೋಸಿತರ ಉದ್ಧಾರವನ್ನೇ ಮಾಡಬೇಕಾದವರು ಕೂಡ ಅದಾಗಿಲ್ಲ ಅಂತ ಹೇಳುವುದಾದರೆ ವ್ಯವಸ್ಥೆ ಸರಿ ಇಲ್ಲ ಅಂತ ಅರ್ಥ ವಿ ಗೆಟ್ ವಾಟ್ ವಿ ಡಿಸರ್ವ್ ಜನ ಬಯಸಿದ ವ್ಯವಸ್ಥೆ ಜನರಿಗೆ ಸಿಗುತ್ತಂತೆ ಸೊ ಪೂಜೆಗಳ ಜೊತೆಗೆ ಹಾರಗಳ ಜೊತೆಗೆ ಜಯಕಾರದ ಜೊತೆಗೆ ವಿವೇಚನೆ ಓದು ಪ್ರಶ್ನಿಸುವ ಗುಣ ಜಾತ್ರೆಯ ಸಂದರ್ಭದಲ್ಲಿ ಪ್ರತಿ ಕುಟುಂಬದ ಮನೆ ಯಜಮಾನನಲ್ಲಿ ದೊಳೆಯಬೇಕು ಬೀಜ ನಾಟಿ ಆಗಬೇಕು ಯಾವ ವ್ಯವಸ್ಥೆಯ ಒಂದು ಭಾಗ ನಾವು ಆ ವ್ಯವಸ್ಥೆ ನಮಗಾಗಿ ಕೆಲಸ ಮಾಡುತ್ತಿದೆಯೋ ಇಲ್ಲವೋ ಅನ್ನೋ ವಿವೇಚನೆ ನಮ್ಮೆಲ್ಲರಿಗೂ ಬರಬೇಕು ಜನ ಮರಳೋ ಜಾತ್ರೆ ಮರಳೋ ಅಂದ್ರೆ ಭಾವಾವೇಶಕ್ಕೊಳಗಾದ ಭಾವಾವೇಶಕ್ಕೊಳಗಾಗಿ ವಾಸ್ತವಿಕತೆಯನ್ನು ಮರೆತು ದುರೀಗತ ವೈಭವವನ್ನು ನೆನೆದು ನಾವು ಹಾಗಿದ್ವಿ ಹೀಗಿದ್ವಿ ಅಂತ ಹೇಳುವ ಮೂಲಕ ಭ್ರಮೆಯಲ್ಲಿ ಕಳೆದ್ರೆ ಭವಿಷ್ಯತ್ತು ಅಂಧಕಾರದ ದುರಂತವನ್ನು ತಂದುಕೊಡುತ್ತೆ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಲಕ್ಷಾಂತರ ಯೋಜನೆಗಳು ಬಂದಾಗ್ಯೂ ಶೇಕಡಾ ತೊಂಬತ್ತರಷ್ಟು ಜನರ ವಾರ್ಷಿಕ ವರಮಾನ ಹತ್ತು ಸಾವಿರ ದಾಟಿಲ್ಲ ಅನ್ನೋದು ರಾಜ್ಯ ಕೇಂದ್ರ ಸರ್ಕಾರಗಳು ಬಿಡುಗಡೆಗೊಳಿಸುವ ಸಂಖ್ಯೆ ಅಂಕಿ ಸಂಖ್ಯೆಗಳು ಹೇಳುವ ಸತ್ಯ ದುಡ್ಡೇ ದುಡ್ಡನ್ನು ದುಡಿಯುವುದಾದರೆ ಅಧಿಕಾರಿಗಳು ಅಧಿಕಾರವನ್ನು ಹೊಂದಿದವರು ಮಾತ್ರ ಉದ್ಧಾರವಾಗುವುದಾದರೆ ಸಿದ್ಧಲಿಂಗೇನವರು ಹೇಳಿದ ಕವನ ಇದೆಯಲ್ಲ ಅದು ಯಾವುದದು ಬಡವನ ಮನೆಗೆ ಬರಲೇ ಇಲ್ಲ ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಬಡವನ ಮನೆಗೆ ಬರಲೇ ಇಲ್ಲ ಬೆಳಕಿನ ಕಿರಣವ ತರಲೇ ಇಲ್ಲ ಸತ್ಯ ಅಲ್ವೇ ಹಾಗಿದ್ರೆ ಪರಮ ಪೂಜ್ಯರಲ್ಲಿ ವಿನಂತಿ ಸಮುದಾಯದ ಹಿರಿಯರನ್ನಿಸ್ಕೊಂಡವರಿಗೆ ಸೂಚನೆ ನಾವೇನೋ ಬೆಳೆದು ಬಿಡ್ತೀವಿ ರವಿಚಂದ್ರಣ್ಣವರ್ ಐ ಪಿ ಎಸ್ ಆಫೀಸರ್ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಇಪ್ಪತ್ತು ವರ್ಷ ಸರ್ವಿಸ್ ಮಂಜಣ್ಣ ಅಡಿಷನಲ್ ಕಮಿಷನರ್ ಆಫ್ ಎಕ್ಸಸೈಸ್ ಎಕ್ಸೈಸ್ ಉಳಿದವರಿಗೆ ಅಧಿಕಾರಿಗಳು ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಶಾಲೆಗಳೇ ಒಯ್ತಾರೆ ನಮಗೆಲ್ಲ ಒಳ್ಳೆ ಬಂಗಲೆಗಳೇ ಇವೆ ವಿಸಿಟಿಂಗ್ ಕಾರ್ಡ್ ಕೊಡೋ ಅವಶ್ಯಕತೆ ಇಲ್ಲ ನಾವ್ಯಾರು ಯಾರಿಗೂ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಫೋನ್ ಹಾಕಿದ್ರೆ ಕೆಲಸ ಕಾರ್ಯಗಳಾಯ್ತದೆ ನಲವತ್ತು ಲಕ್ಷ ಕುಟುಂಬದ ಗತಿ ಏನಪ್ಪಾ ಜಾತ್ರೆ ಅನ್ನೋದು ಬಾಬಾ ಸಾಹೇಬರು ಹೇಳಿದ ಆರ್ಥಿಕ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬಿಡುವಲ್ಲಿ ಹೆಜ್ಜೆ ನೀಡಬೇಕು ಸಾಮಾಜಿಕ ಸ್ವಾತಂತ್ರ್ಯವನ್ನ ತಂದು ಕೊಡುವಲ್ಲಿ ಜ್ಯೋತಿ ಆಗಬೇಕು ಸಾಂಸ್ಕೃತಿಕ ಸ್ಥಾನಮಾನಗಳನ್ನ ಕೊಡ್ತಕ್ಕಂತ ಅವಕಾಶಗಳನ್ನ ಹಕ್ಕು ಭಿಕ್ಷೆ ಅಲ್ಲ ಹಕ್ಕಾಗಿ ಸ್ವೀಕರಿಸುವ ಧ್ವನಿಯಾಗಬೇಕು ಹಳ್ಳಿ ಹಳ್ಳಿ ರಾಜ್ಯದ ಇಪ್ಪತ್ತೇಳು ಸಾವಿರ ಹಳ್ಳಿಗಳಿಗೆ ಜಾಗೃತಿ ಬರೀ ಶಿಕ್ಷಣ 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 ಅಂತ ಹೇಳಿ ಡಿಮ್ ಡಿಮ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಎಸ್ ಸಿ ಪಿ ಎಸ್ಟಿಪಿ ರಾಜ್ಯ ಸರ್ಕಾರದಿಂದ ಬರುವ ಇಪ್ಪತ್ತೆಂಟು ಸಾವಿರ ಕೋಟಿ ಆದಾಯದ ಮೀಸಲಿಡುವ ಯೋಜನೆಯ ಪ್ರತಿ ಪೈಸಾ ಟು ಪೈಸಾ ಲೆಕ್ಕ ಕೇಳುವ ಹೊಳ್ಳಿಗೆ ಹತ್ತು ಜನರನ್ನ ತಯಾರಿಸುವ ವೇದಿಕೆ ಇದಾಗಬೇಕು ಗುಡಿಸಲುಗಳ ಪಕ್ಕಾ ಮನೆಗಳು ಬರಬೇಕು ಬೇಸಾಯ ಗಂಗಾ ಕಲ್ಯಾಣನೋ ಯಮುನಾ ಕಲ್ಯಾಣನೋ ನೀರಾವರಿ ಆರಂಭ ಆಗ್ಬೇಕು ಸೈಕಲ್ ಅಲ್ಲಿ ಹೋಗೋನು ಬುಲೆಟ್ ಅಲ್ಲಿ ಬರಂಗ ಆಗ್ಬೇಕು ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ ಮಾರುತಿ ಮಾರ್ತಿ ತಗೊಳ್ಳೋ ಶಕ್ತಿ ಬರಬೇಕು ಯಾವಾಗ ಬರ್ತದೆ ಕೆ ಕೆ ಹೊಡೆದ್ರೆ ಬರ್ತದ ಜೈಕಾರ ಹಾಕಿದ್ರೆ ಬರ್ತದ ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು ಬರ್ತದೆ ಎಸ್ ಎಲ್ ಸಿ ಅಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹುಡುಗನನ್ನ ಅಧಿಕಾರಿ ಬರ್ತದೆ ಒಂದ್ ಎಕರೆ ಜಮೀನ್ ಇದ್ರೂ ಬೆಳಗ್ಗಿಂದ ರಾತ್ರಿ ಜಮೀನಲ್ಲಿ ಕೆಲಸ ಮಾಡಿದ್ರೆ ಬರ್ತದೆ ಅಣ್ಣ ಬಸವಣ್ಣ ಹೇಳಿದ ಹಾಗೆ ಕಾಯ್ತವೆ ಕೈಲಾಸ ನಮ್ ಹುಡುಗ ಮೆಕ್ಯಾನಿಕ್ ಆಗ್ಲಿಕ್ಕೂ ರೆಡಿ ಇರ್ಬೇಕು ಹುಡುಸ್ ಕಸ ಹೊಡಿಲಿಕ್ಕೂ ಅವ್ನು ರೆಡಿ ಇರ್ಬೇಕು ಎ ಸಿ ರಿಪೇರಿ ಮಾಡ್ಲಿಕ್ಕೂ ರೆಡಿ ಇರ್ಬೇಕು ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ಲಿಕ್ಕೂ ರೆಡಿ ಇರ್ಬೇಕು ಹೇರ್ ಕಟಿಂಗ್ ಮಾಡ್ಲಿಕ್ಕೂ ರೆಡಿ ಇರ್ಬೇಕು ಗಾಡಿ ಹೊಡಿಲಿಕ್ಕೂ ರೆಡಿ ಇರ್ಬೇಕು ಕಾಯ್ಕೋಬೇಕು ಅದೇ ತಾನೇ ನಾವಿರೋ ಏರಿಯಾದಲ್ಲಿ ಎಲ್ರು ಹೇಳೋದು ಬೆಳಗ್ಗೆ ವಾಕಿಂಗ್ ಹೋಗಬೇಕಾದ್ರೆ ಆಟ ಆಡ್ಬೇಕಾದ್ರೆ ಸರ್ ಒಳ್ಳೆ ಕುಕ್ಕೆ ನಮ್ಗೆ ಸಿಗ್ತಾ ಇಲ್ಲ ಸರ್ ಒಳ್ಳೆ ಡ್ರೈವರ್ ನಮ್ಗೆ ಸಿಗ್ತಾ ಇಲ್ಲ ಸರ್ ಪ್ಲಂಬಿಂಗ್ ಕೆಲಸಕ್ಕೆ ಕರೆದ್ರೆ ಯಾರು ಬರೋಲ್ಲ ಸರ್ ಕನ್ನಡ ಇಂಗ್ಲಿಷ್ ಟೈಪಿಂಗ್ ಬರೋರು ಯಾರು ಇಲ್ಲ ಸರ್ ಅಂದ್ರೆ ನಾವು ರ್ಯಾಂಕ್ ಅಂಕವನ್ನೇನೋ ತೆಗೆದುಕೊಳ್ತಾ ಇದೀವಿ ಏನೇನೋ ಕಥೆಗಳನ್ನು ಓದ್ತೀವಿ ನ್ಯೂಸ್ ನೋಡ್ತೀವಿ ಮೂರ್ತಿ ಪೂಜೆ ವ್ಯಕ್ತಿ ಪೂಜೆ ಮಾಡ್ತೀವಿ ನಮ್ಮ ಬದುಕು ಮಾತ್ರ ಜಾತ್ರೆಯಿಂದ ಹೋದ್ಮೇಲೆ ಎಲ್ಲಿದೀಪ ಅಂದ್ರ ಹಾಸ್ಪಿಟಲ್ ಅಡ್ಮಿಟ್ ಮಾಡೀನಿ ಹತ್ತು ಸಾವಿರ ರೂಪಾಯಿ ಬೇಕು ಸರ ಕಾರ್ ಅಪ್ಲಿಕೇಶನ್ ಹಾಕಿನಿ ನಿಮ್ಮ ಲೆಟರ್ ಬೇಕು ಸರ ಮಾಡಾಕತ್ತೀನಿ ರೊಕ್ಕ ಸರ ಮತ್ತೆ ಏನಪ್ಪಾ ಇದು ನನಗೆ ಗೊತ್ತಿರೋದು ಇಷ್ಟೇ ಸ್ವಾಮಿ ಭಗವಂತ ಎಲ್ಲರನ್ನು ಸಮಾನವಾಗಿ ಸೃಷ್ಟಿಸಿದ್ದಾನೆ ಸಮಾನವಾಗಿ ಸೃಷ್ಟಿಸಿದ ಮೇಲೆ ಪ್ರಜಾಪ್ರಭುತ್ವವನ್ನು ನಾವು ಒಪ್ಕೊಂಡಿದ್ದೇವೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭೆಗೆ ಬೆಲೆ ಇರ್ತದೆ ಆ ಪ್ರತಿಭೆ ಶ್ರಮದಿಂದ ಬರುತ್ತದೆ ಪ್ರತಿ ತಂದೆ ತಾಯಿ ಹತ್ತು ಲಕ್ಷ ಕುಟುಂಬದಲ್ಲಿ ಹತ್ತು ತತ್ತು ಲಕ್ಷ ತಾಯಿಯಂದ್ರ ಇದವಲ್ಲ ತಂದೆಯರು ಇದಾರಲ್ಲ ಯಾರೋ ನಮ್ಮನ್ನು ಬಂದು ಸುಧಾರಿಸ್ತಾರೆ ಅಂತ ಯಾರಾದರೂ ನೀವು ಕಾದ್ರೆ ಉದ್ಧಾರ ಆಗಲ್ಲ ನಮ್ಮ ಉದ್ಧಾರ ನಮ್ಮಿಂದಲೇ ಪ್ರಜಾಪ್ರಭುತ್ವದಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು ನಿಮ್ಗೆ ಯಾರು ನಿಮ್ಗೆ ಈ ಹಕ್ಕು ಬಾಧ್ಯತೆಗಳು ಸಿಗಬೇಕು ಅಂತ ಬಂದು ಕೊಡಲ್ಲ ನೌಕರರನ್ನಂತೂ ಸುಮ್ಮನೆ ಹೇಳ್ತಾರೆ ನಮ್ಮ ಅಧ್ಯಕ್ಷನವ್ರು ಏನೇನೋ ಬದಲಾವಣೆ ಇಲ್ಲ ಗಟ್ಟಿಯಾಗಿ ಹೆದರಿ ನಿಮಗೆ ಏನಾದ್ರೂ ಮಾಡ್ತಾರೆ ಹೊರತು ಪ್ರೀತಿಯಿಂದ ಯಾರೂ ಮಾಡಲ್ಲ ಮಾಡ್ಬೇಕಂತ ಬಯಸಲೂ ಬಾರದು ನಾನ್ ನೌಕರಿಗೆ ಬರಬೇಕಾದ್ರ ನನಗೆ ಇಂಥದ ಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡ್ ಬಂದಿವಂದ್ರೆ ನಾವ್ಯಾರ ಸರ್ಕಾರಿ ನೌಕರರು ನೌಕರು ಸಿಕ್ಕರೆ ಸಾಕಪ್ಪ ಕುಟುಂಬ ನಡೆದ್ರೆ ಸಾಕಂತ ಬಂದೀವಿ ಅದ ಬೇಕು ಬೇಕಂದ್ರ ಸಿಕ್ಕಾಗ ಒಳ್ಳೆ ಕೆಲಸ ಮಾಡೋಣ ಹೊಡಂತ ಬುದ್ಧಿ ಬೇಕಲ್ಲ ತಾಯಿ ಹೃದಯದವ್ರ ಮೇಲೆ ಕುಂತಿರ್ಬೇಕಲ್ಲ ಪಾಪ ಅವ್ರದ ಅವ್ರ ಕೆಲಸ ಸಿಕ್ಕ ಬಿಟ್ಟೈತಿ ಸಾಕಾಗಲ್ಲ ಅವ್ರಿಗೆ ಇನ್ನು ಹತ್ತತ್ತು ತಲೆಮಾರು ಹಾಗಾಗಲ್ವ ಅವ್ರಿಗೆ ಯಾರಿಗೂ ನಿಮ್ಮ ಮೇಲೆ ನೋಡ್ತಾರ ನೋಡ್ತಾರಂತ ನಿರೀಕ್ಷೆ ಮಾಡಬೇಡಿ ಏನಿದೆ ಬದುಕಿರಲಿಲ್ಲ ಭಗವಾನ್ ಬುದ್ಧ ಹೆಂಗ್ ಬದುಕ ಬುದ್ಧ ಬಸವ ಅಂಬೇಡ್ಕರ್ ನಾವು ಹೇಳ್ತೀವಲ್ಲ ತಪಸ್ವಿ ಜೀವನ ಹನ್ನೆರಡು ವರ್ಷ ಕಾರಣ ಬರಲೋ ಪುಣ್ಯಾತ್ಮ ಹನ್ನೆರಡು ವರ್ಷ ಹಿಂಗ್ ಹಿಡಿದು ಭವತಿ ಭಿಕ್ಷಾನ್ ದೇಹಿ ಇಷ್ಟೇ ಹಿಡಿದಲ್ವೇ ಒಂದ್ ಹತ್ತಿನ ಊಟ ಮಾಡಿ ಬದುಕಿದ ತಾನೆ ಏನು ಹೇಳ ಆಸೆಯೇ ದುಃಖಕ್ಕೆ ಮೂಲ ಎಲ್ಲರೂ ಒಬ್ಬರೇ ವೃದ್ಧಾಪ್ಯ ಜೀವನ ಅನ್ನೋದು ಬರೋದು ಒಂದೇ ಬಸವಣ್ಣ ಅವರೆಲ್ಲರನ್ನೂ ಒಂದೇ ಕಡೆ ತಗೊಂಡು ಇಟ್ಟಿದ್ರು ಅಲ್ಲ ಮಾದರ ಚೆನ್ನಯ್ಯ ದೋಹರ ಕಕ್ಕಯ್ಯ ಮಡಿವಾಳ ಮಾಚಿದೇವ ಅಕ್ಕಮಹಾದೇವಿ ಎಲ್ಲರನ್ನೂ ಒಂದ್ ಕಡೆ ಕೂರಿಸಿದ್ರು ಇವತ್ತದನ್ನ ಕಲ್ಪಿಸಿಕೊಳ್ಳು ಸಾಧ್ಯವೇ ಹಾಗೆ ನೋಡಿದ್ರೆ ರಾಜ್ಯಾಡಳಿತ ರಾಜರೇ ಎಷ್ಟೋ ಸುಖವಾಗಿತ್ತು ಅವ್ರು ಹಿಂಸೆ ಕೊಡ್ತಾ ಇರಲಿಲ್ಲ ಯಾವನೋ ಒಬ್ಬ ಡಾಕು ಅಷ್ಟೇ ಬಂದು ಹಿಂಸೆ ಕೊಡ್ತಿದ್ದ ಇವಾಗ ಹಿಂಸೆಗೆ ಮಿತಿಯೇ ಇಲ್ಲ ಹಿಂಸೆಗೆ ಮಿತಿಯೇ ಇಲ್ಲ ಆ ರೀತಿ ಆಗಿದೆ ಹಾಗಿದ್ದಲ್ಲಿ ಬುದ್ಧ ಬಸವ ರಿಂದ ಬಸವಾದಿ ಶರಣರಿಂದ ಕುಲ ಗುರುವಾದ ವಾಲ್ಮೀಕಿಯಿಂದ ಕಲಿಯಬೇಕಾದದ್ದಿಷ್ಟೇ ನಮ್ಮಲ್ಲಿರುವ ರತ್ನಾಕರನ್ನ ಸ್ವಲ್ಪ ಮಟ್ಟಿಗೆ ಶಾಂತಗೊಳಿಸಿ ವಾಲ್ಮೀಕಿಯನ್ನ ಹುಟ್ಟು ಖಡ್ಗ ಹೋರಾಟ ಇದೆಲ್ಲ ಜ್ಞಾನ ಇವತ್ತು ಜಗತ್ತನ್ನ ಆಳ್ತಾ ಇರೋದು ಜ್ಞಾನ ಮನೆಯಲ್ಲೊಂದು ಗ್ರಂಥಾಲಯವಿರಲಿ ರಾಜ್ಯ ಸರ್ಕಾರ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟ್ಗೆ ಅತಿ ಶೀಘ್ರ ಮಂಡಿಸಲಿದೆ ರೈಲ್ವೆ ಎಕ್ಸ್ಪೆಂಡಿಚರ್ ಎಷ್ಟು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು ನಮ್ಮ ಇಲಾಖೆಗೆ ಎಷ್ಟು ಬರ್ತಾ ಇದೆ ನಮ್ಮ ಜಿಲ್ಲೆಗೆ ಎಷ್ಟು ಬರ್ತಾ ಇದೆ ನಮ್ಮ ರಾಜ್ಯಕ್ಕೆ ಎಷ್ಟು ಬರ್ತಾ ಇದೆ ಇದು ಆಕ್ಚುಲಿ ಪೂಜೆಯ ಜೊತೆಗೆ ಆಗಬೇಕಾಗಿರೋ ಕೆಲಸ ನಮ್ಮ ಜಿಲ್ಲೆಯ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಯಾರು ನಮ್ಮ ವಸತಿ ಶಾಲೆಯ ವಾರ್ಡನ್ ಯಾರು ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರಿ ಹೊತ್ತ ಡೆಪ್ಯ ಡೈರೆಕ್ಟರ್ ಜಾಯಿಂಟ್ ಡೈರೆಕ್ಟರ್ ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಕಚೇರಿಯಲ್ಲೇ ಕೂಡ ಬೀದಿ ಕೇರಿಗರಿಗೆ ಬರ್ತಾ ಇದ್ದಾರ ದೌರ್ಜನ್ಯವಾದ ತಕ್ಷಣವೇ ಡಿವೈಎಸ್ಪಿ ಸ್ಪಾಟ್ ವಿಸಿಟ್ ಮಾಡ್ತಿದ್ದಾನಾ ಮತ್ತು ದಿನಾಚರಣೆ ಮಾಡ್ತಾ ಇದ್ದಾನ ದಲಿತ ದಿನಾಚರಣೆಯನ್ನು ಮಾಡ್ತಾ ಶೀಟ್ ಕರೆಕ್ಟ್ ಹಾಕ್ತಾ ಬರೀ ದೊಡ್ಡವ್ರ ಊರಲ್ಲಿರೋರು ಜನ ಯಾವ ರೀತಿ ಸ್ವಾಮೀಜಿಯವರು ಹದಿನೆಂಟು ವರ್ಷದ ಹಿಂದೆ ಸರ್ವಸಂಗ ಪರಿತ್ಯಾಗಿಗಳಾಗಿ ಅವರ ಮನೆ ತಂದೆ ತಾಯಿಗಳನ್ನ ಬಿಟ್ಟು ಸಮುದಾಯವೇ ನನ್ನ ಜೀವನ ಅಂತ ಹೇಳಿ ತಮ್ಮ ಜೀವನ ಎಲ್ಲಕ್ಕೂ ಅರ್ಪಿಸಿಕೊಂಡ್ರು ಊರಲ್ಲೂ ಹತ್ತತ್ತು ಜನ ನೂರ್ ನೂರ್ ಜನ ನಮ್ಮ ನಮ್ಮ ಉದ್ಧಾರಗಳಿಗೆ ಸಂಕಲ್ಪವನ್ನ ಮಾಡಿ ಹೊರಗಡೆ ಬರಬೇಕು ಯಾವ ಟವಲ್ ಆದ್ರೆ ಹಾಕಿರಿ ನಮ್ಗೇನು ಅಭ್ಯಂತರ ಇಲ್ಲ ಯಾರ ಫೋಟೋ ನಿಮ್ಮನೇಲಿ ಅನ್ನ ಹಾಕುತ್ತಾ ಫೋಟೋ ಶಕ್ತಿ ಕೊಡ್ತಾ ಇದೆಯಾ ಟವಲ್ ನಾಲ್ಕು ಕಾಸ್ ಬರ್ತಾ ಇದೆಯಾ ಹೋದ್ರೆ ನಿಮಗೆ ಮರ್ಯಾದೆ ಸಿಗ್ತಾ ಇದೀಯಾ ಬಹುದೂರ ಅಲ್ಲಿ ನಿಂಬರ್ಸ್ಕೊಂಡ್ಬಿಟ್ಟು ಅಲ್ಲಿಂದನೇ ನೀವು ನಮಸ್ಕಾರ ಹಾಕ್ಬೇಕಾ ಎಲ್ಲಿವರಿಗೆ ಸುಮ್ಮನೆ ಅದೇನದು ಬೇಡ ವಾಲ್ಮೀಕಿ ನಾಯಕ ಅಂತ ಹೇಳೋದು ಸುಮ್ಮನೆ ಹೆಸರಿಗೆ ಪ್ರತಿಷ್ಠೆಗೆ ಯಾವ ಬಿಡುಗಡೆ ಕಾಣ್ತಾ ಇಲ್ವಲ್ಲ ಎಲ್ಲಿ ಮೂಟದಾಯಿ ತಿಮ್ಮಣ್ಣ ಮಲಕರಿ ನಾಯಕ ಎಲ್ಲಿ ಪುಣ್ಯಾ ಏಕಲವ್ಯ ಎಲ್ಲಿ ಹೆಚ್ಚ ನಾಯಕ ಎಲ್ಲಿ ಭಕ್ತಿಗಾಗಿ ಇರುವ ಶಬರಿ ಪೆರಿಯಾರ್ ಒಂದೊಂದು ಗುಣ ಅದೇನೂ ಇಲ್ಲದೆ ಒಬ್ಬ ಪುಣ್ಯಾತ್ಮ ನಿಮ್ಮನ್ನ ಸಂರಕ್ಷಿಸ್ತಾನೆ ಅಂತ ಹೊರಟ್ರೆ ಸತ್ತು ಶಮಗಳಿಂದ ಯುದ್ಧ ಮಾಡ್ಲಿಕ್ಕೆ ಆಗಲ್ಲ ಮಾಡೋದು ಉದಾಹರಣೆಗಳು ಉಂಟು ಇಲ್ಲ ಮನೆ ರಿಪೇರಿ ಮಾಡುವ ವ್ಯವಸ್ಥೆಯಲ್ಲಿದ್ರೆ ಮಾತ್ರ ರಿಪೇರಿ ಮಾಡ್ಬೋದು ಗಾಡಿ ಿಂಗ್ ಪೇಂಟಿಂಗ್ ಇಂಜನ್ನೇ ಕೆಟ್ಟ ಹೋಗಿದೆ ಅನ್ನೋದಾದ್ರೆ ಮಳೆಗೇನೆ ಪೂರ್ತಿ ಕುಸಿದು ಬೀಳ್ತಾ ಇದೆ ಅಂದ್ರೆ ಮನೆಯನ್ನ ಧ್ವಂಸ ಮಾಡಿ ಇನ್ನೊಂದು ಹೊಸ ಮನೆ ಕಟ್ಟಬೇಕು ರಿಪೇರಿ ಮಾಡಲು ಯೋಗ್ಯ ಇಲ್ಲ ಅಂದ್ರೆ ಅದನ್ನು ಕಟ್ಟೋ ಛಾತಿ ಗುಣ ಪ್ರತಿಯೊಬ್ಬರಲ್ಲೂ ಇರುತ್ತೆ ಮಾಡಲ್ಲ ಅಷ್ಟೇ ನೋಡ್ರಪ್ಪ ನಾನು ಸ್ವಾಮೀಜಿ ಅವ್ರು ಕೇಳಿದ್ದೆ ನಾನು ಮಾತಾಡಲ್ಲ ಸ್ವಾಮೀಜಿ ಅಂತ ಆದ್ರೂ ಹುಡುಗರ ಅಂದ್ರು ನನಗೆ ನನ್ನ ಅನುಭವ ನಿಮ್ಗೆ ಹೇಳ್ಬಿಡ್ತೇನೆ ಆನೆಸ್ಟ್ಲಿ ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ಜೀವನ ನಂದಲ್ಲ ಅಂತ ಹೇಳಿ ಶಿಕ್ಷಣಕ್ಕೆ ನಿಮ್ಮ ಮಕ್ಕಳನ್ನ ನೀವು ಅನುಗೊಳಿಸಿದರೆ ಮಾತ್ರ ಉದ್ಧಾರ ಸಾಧ್ಯ ಯಾರದು ಇಲ್ಲಿ ಕೂತು ನೂರ ಎಕರೆ ಜಮೀನು ಇಲ್ಲ ದೊಡ್ಡ ದೊಡ್ಡ ಗ್ರ್ಯಾನೇಟ್ ಫ್ಯಾಕ್ಟ್ರಿಗಳಿಲ್ಲ ಇಲ್ಲ ಏನು ಇಲ್ಲ ಅಂದ್ರೆ ನಾವಂತ ಬಯಸೋದು ಬೇಡ ನಮ್ಗೊಂದು ಫಾರ್ಟಿ ಸಿಕ್ಸ್ಟಿ ಒಳಗೆ ಮನೆ ಕಟ್ಟಿದ್ರೆ ಸಾಕು ಮಗನ್ನು ಒಳ್ಳೆ ಹಾಸ್ಪಿಟ್ಲ ತಗೊಂಡು ಹೋಗಕ್ ಹಾಕಿದ್ರೆ ಸಾಕು ಯಾರ ಸತ್ರ ಅಂದ್ರೆ ಅವನವ್ನ ಸಿದಿಗಿ ಸಿಂಗಾರ ಮಾಡಕ್ ಹಾಕಿದ್ರೆ ಸಾಕು ಹೆಂಡತಿ ಬಜ್ರ ಅಲ್ಲ ಅಂದ್ರೆ ಸೀರೆ ಮಾಡಕ್ ಒಂದ್ ತೊಲೆ ಬಂಗಾರ ಕೊಡಕ್ ಹಾಕಿದ್ರೆ ಸಾಕು ಪಂಜು ಬಂದ್ರ ಒಂದು ಇಳಕಲ್ ಸೀರೆ ಕೊಡಕ್ ಹಾಕಿದ್ರೆ ಸಾಕು ಇದಕ್ಕಿಂತ ಹೆಚ್ಚಿಂದ ಯಾವ ಉಂಟಾಗೈತೆ ಇದನ್ನ ಮಾಡಾಕ ಸಮಾನ ಅವಕಾಶಗಳನ್ನ ಮಾತ್ರ ನಾವು ಕೇಳ್ತಾ ಇದೀವಿ ಅವಕಾಶ ಅವಕಾಶ ಕೊಡ್ರಿ ಉದಾಹರಣೆಗೆ ಅವಕಾಶ ಇದು ಒಂದ್ ಹೇಳಿ ಮುಗಿಸಿ ನನ್ನ ನನ್ ಮಕ್ಕಳಪ್ಪಾ ದೊಡ್ಡ ಶಾಲೆಗೆ ಹೋಗ್ತಾರ ಮೂರು ಜನ ಸೊಫಯಾ ಸ್ಕೂಲ್ ನಾಳೆ ನಮ್ಮ ಸಚಿನ್ ನಮ್ಮ ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ಬೇಕು ಸಚಿನ ಬಡ ಮೇಸ್ಟರ್ ದಾವಣಗೆರೆಗೆ ಇರ್ತಾನೆ ಹುಡುಗ ಅವನು ಐ ಎ ಎಸ್ ಐ ಪಿ ಎಸ್ ನನ್ನ ಮಕ್ಕಳು ಐ ಎ ಎಸ್ ಐ ಪಿ ಎಸ್ ಬರೀತಾರ ಸಚಿ ನನ್ನ ಮಕ್ಕಳಿಗೆ ಹುಡುಕಬೇಕು ಓಡಾಡ್ಬೇಕು ನಾನು ಕೇಳಿದ್ ತಗೊಂಬಂದ್ ಕೊಡ್ತೀನಿ ಅವ್ರಿಗೆ ಈಗಲೇ ಎಸೆ ಬರಿತಾರೆ ಈಗ ಎಸೆ ಬರೀತಾರ ಪಾವರ್ಟಿ ಬಗ್ಗೆ ಹೇಳ್ಬಿಟ್ರೆ ಭೂಮಿ ಸಡನ್ಲಿ ಪಟ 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 ಎಕ್ಸ್ಪ್ಲೇನ್ ಮಾಡ್ತಾಳ ಇಂಟರ್ನ್ಯಾಷನಲ್ ಅಫೇರ್ ಎಕ್ಸ್ಪ್ಲೇನ್ ಮಾಡ್ತಾಳ ಹಳ್ಳಿಯಾಗಿರೋ ನಮ್ಮ ಪಾಪ ಬಾಲ್ಕಿ ಎಳಂದೂರು ಕಾನಾಪುರ ಚಿಕ್ಕೋಡಿ ಕಾರವಾರ ಸಿರ್ಸಿ ಗದಗ ಹಾವೇರಿ ಅವ್ರ ಮಕ್ಕಳ ಬತಿ ಏನು ನಾನು ಬೆಳೆಯುವುದರೊಂದಿಗೆ ಇತರರನ್ನು ಬೆಳೆಸಬೇಕು ಬಾಬಾ ಸಾಹೇಬರು ಬಯಸಿದ್ದ ಐದರಷ್ಟಿರುವ ನಾವು ನೌಕರದಾರರು ಮೆದುಳಾಗಿ ಕೆಲಸ ಮಾಡಬೇಕ ಶೇಕಡಾ ಇಪ್ಪತ್ತರಷ್ಟಿರುವ ವಿದ್ಯಾವಂತ ವರ್ಗ ನರಮಂಡಲವಾಗಬೇಕು ಶೇಕಡಾ ಎಪ್ಪತ್ತೈದರಷ್ಟಿರುವ ಅನಕ್ಷರಸ್ಥ ಕೂಲಿ ಕಾರ್ಮಿಕ ಸಮುದಾಯದ ಜನರಿಗೆ ಈ ಮೆದುಳನ್ನ ಉಪಯೋಗಿಸಿಕೊಂಡು ಶಿಕ್ಷಣ ಸಂಸ್ಕಾರ ಉದ್ದಾರವಾಗುವ ಬಗೆಯವನ್ನ ನರಮಂಡಲಗಳ ಮೂಲಕ ಆ ಎಪ್ಪತ್ತೈದು ಪ್ರತಿಶತ ಅನಕ್ಷರಸ್ಥರ ಮನೆಗಳಿಗೆ ತಲುಪಿಸಬೇಕು ತೇರಿನ ಕಡಿಮಿನ ಕಾಳದ ಆಗುತ್ತಾ ಬಿಡುತ್ತಾ ಒಂದು ಸಂವಿಧಾನ ಇಡಬೇಕು ಮನೆಯಾಗ್ ಪೂಜೆ ಮಾಡುವುದರ ಜೊತೆಗೆ ನಮಗೆ ಸಿಗಬೇಕಾದ ಸವಲತ್ತುಗಳ ಬಗ್ಗೆ ಪ್ರತಿನಿತ್ಯ ತಂದೆ ತಾಯಿಗಳ ಚರ್ಚೆ ಮಾಡಬೇಕು ಇಷ್ಟಾದ್ರ ಏನೋ ಸ್ವಲ್ಪ ಹೋಪ್ ಐತ ಅಷ್ಟ ಇಲ್ಲ ಅಂದ್ರ ಹಿಂಗ ಜೈನ್ ಜೈ ಕರ್ನಾಟಕ ಇದು ಎಷ್ಟೇ ಜ ಇದು ಹದಿನೇಳನೇದ್ದು ಎಪ್ಪತ್ತ ಬರ ಮಟ್ಟ ಹಿಂಗೇ ಇರ್ತತಿ ರವಿ ಚರಣ್ ಅವ್ರ ಅವ್ರ ಡಿ ಆಗಿರ್ತಾನ ಅವನು ಬಂದು ಹಿಂಗೆ ಭಾಷಣ ಮಾಡಿ ಹೋಗ್ತಾನ ಅವನ ಜೊತೆ ಫೋಟೋ ತೆಗಿಸ್ಕೊಳ್ತೀರಿ ಅವ್ ಅವನ ಮನೆಯಾಗಿರ್ತಾನ ನಿಮ್ ಮನೆಯಾಗ್ ಮತ್ತೆ ಕೂಲಿ ಗಳಿಗೆ ಗೆದ್ ಗಳೆ ಹರಿರಿ ಟ್ರ್ಯಾಕ್ಟರ್ ಹತ್ರಿ ಕನ್ಸ್ಟ್ರಕ್ಷನ್ ಕೆಲ್ಸಕ್ಕೆ ಹೋಗೋಣ ಅಂತ ಸವಲತ್ತುಗಳಿಲ್ಲ ಯೋಜನೆಗಳಿಲ್ಲ ಕಾಯ್ದೆಗಳಿಲ್ಲ ಸಂವಿಧಾನ ಉದ್ದಾರವನ್ನು ಬಯಸಲಿಲ್ಲ ಅನ್ನೋದಾದ್ರೆ ನಾನು ಇದನ್ನು ಹೇಳ್ತಾ ಇರಲಿಲ್ಲ ಪ್ರತಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಕೂತಾಗ ಐಎಸ್ ಯಾಕಾಗ್ಲಿಲ್ಲ ಅಂತ ನಂಗೆ ನೋವಾಗೋದು ಈಸಿ ಆಗಿಬಿಟ್ಟಿದ್ರು ಅಬ್ಬಾ ಎಷ್ಟೊಂದು ಕೆಲಸ ಇತ್ತಲ್ಲ ಮಾರಾಯ ಇವನವ್ ಪೊಲೀಸ್ ಇಲಾಖೆ ಒಳಗೆ ಎಸ್ ಪಿ ಆದ್ಮೇಲೆ ಕೆಲಸನೇ ಇಲ್ಲ ಅದಕ್ಕೂ ಸಿಕ್ಕಾಪಟ್ಟೆ ತೊಂದ್ರೆ ಬಹಳ ಸೊಕ್ಕಿನವನಲ್ಲೇ ಹೆಡ್ಲಾಂಗ್ ಪ್ರಚಾರ ಪ್ರಿಯವ ಅವನ್ ಏನೋ ಬೇರೆ ಉದ್ದೇಶ ಐತಿ ಅಂತಾರ ನನ್ನ ಉದ್ದೇಶ ರವಿಚಂದ್ರ ಅವ್ರ ತರ ಎಂಟು ಕಿಲೋಮೀಟರ್ ಗೆ ಓಡಿ ಹೋಗ್ತಾ ಇದಾರೆ ಓಡ್ಕೊಂಡು ಹೋಗ್ತಾ ಇದಾರೆ ಯಾರು ಗೋವಾ ಪುತ್ತೂರಲ್ಲಿ ಇದುವರೆಗೂ ಕೆಲಸ ಮಾಡ್ತಿದ್ದಾರೆ ಯಾರು ಬಾರ್ ಅಂಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಯಾರು ಆಟೋ ಡ್ರೈವರ್ ಇದಾರೆ ಯಾರು ಇನ್ನೂ ಕೂಡ ಕೊಡೋ ಸಾಲಕ್ಕೆ ಮನೆಯನ್ನ ಬಡ್ಡಾಗ ಹಾಕಿ ಅಪ್ಪ ಅಮ್ಮನ ಜೊತೆ ಆಸ್ಪತ್ರೆಗೆ ಹೋದ್ರೆ ಸಂತಿ ಮಾಡ್ಬೇಕಾ ಔಷಧಿ ತಗೋಬೇಕಂತ ಚಿಂತೆ ಮಾಡ್ತಾರಲ್ಲ ಅವ್ರೆಲ್ಲ ಸುಖವಾದ ಜೀವನವನ್ನ ಹೊಟ್ಟಿ ಬಟ್ಟಿ ಕೈ ಮೈ ಚಲೋ ಇರ್ಬೇಕು ಅಷ್ಟ ನೋಡ್ರಿಪ ಅದಕ್ಕೆ ಚಲೋ ಇವು ಇಷ್ಟೆಲ್ಲ ಹೇಳೋದು ಆದ್ದರಿಂದ ಹಾಗಾಗ್ಲಿ ಮುಂದಿನ ಜಾತ್ರೆಯಿಂದ ಪ್ರತಿ ಶಿಕ್ಷಣವೇ ಪ್ರಧಾನವಾಗಿ ಶಿಕ್ಷಣವನ್ನೇ ಆಯುಧವನ್ನಾಗಿಸಿಕೊಂಡು ಒಂದೊಂದು ತಾಲೂಕಿಗೆ ಹತ್ತು ಜನ ಡಾಕ್ಟರು ಹತ್ತು ಜನ ಲಾಯರ್ಸ್ ಹತ್ತು ಜನ ಎಂಜಿನಿಯರ್ಸ್ ಹತ್ತು ಜನ ಪೊಲೀಸ್ ಹತ್ತು ಜನ ರೆವಿನ್ಯೂ ಪಿಡಿಒನು ವಿಲೇಜ್ ಅಕೌಂಟೆಂಟ್ ಇಷ್ಟಾದ್ರೂ ಸಾಕು ಏನು ಮಾಡೋದು ಬಡ ಜನ ತಾಲೂಕಿಗೆ ಹತ್ತ ಅಷ್ಟು ಮಾಡಿದ್ರೆ ಸಾಕು ಮುಂದವ್ರು ಜನ ಬೆಳಸ್ತ ಹಾಗಾಗ್ಲಿ ನೌಕರರ ಸಂಘದ ನೌಕರರ ಕಷ್ಟಗಳನ್ನು ಕೇಳುವಂತಾಗ್ಲಿ ಎಲ್ಲರೂ ಕೇಳ್ತಾರೆ ಒಳ್ಳೇದಾಗ್ಲಿ ಗಟ್ಟಿಯಾಗಿರಿ ಪ್ರಶ್ನಿಸುವ ಗುಣವನ್ನು ಬೆಳೆಸ್ಕೊಳ್ಳಿ ಇಲ್ಲಿ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಕುವೆಂಪುರವರು ಮಾತಾಡಿದ್ದಾರೆ ಅದೊಂದು ಹೇಳ್ತೀನಿ ಏನ್ ಹೇಳ್ತಾರೆ ಅವ್ರಂದ್ರು ಕುವೆಂಪುರವರು ಕತ್ತಿ ಖಡ್ಗ ಪರದೇಶಿಯದಾದರೆ ಮಾತ್ರ ನೋಳೆ ನಮ್ಮವರೇ ಹದಮಾಡಿ ತಿಳಿದರೆ ಹೂವೆ ಇಂಗ್ಲಿಷರ ಆಳ್ವಿಕೆಯೋ ಮೊದಲರ ಆಳ್ವಿಕೆಯೋ ಎಲ್ಲರೂ ಜಿಗಣಿಗಳೇ ನನ್ನ ನೆತ್ತರಕೆ ಎಲ್ಲ ಜಿಗಣಿಗಳೇ ಬಡವನ ನೆತ್ತರಕ್ಕೆ ಹಾಗಾಗುದ್ರಲ್ಲಿ ನಮ್ಮ ಮಂಜಣ್ಣ ಯಾವಾಗ ಒಂದು ಮಾತಾಡ್ತಾನೆ ಸಬಲರಾಗುವುದು ಅಷ್ಟೇ ಅಲ್ಲ ನೀವು ಬೆಳಿಬೇಕಂದ್ರೆ ಸಬಲರಾಗಬೇಕು ಇನ್ನೊಬ್ಬರನ್ನ ಬೆಳೆಸ್ಬೇಕಂದ್ರೆ ಬಲಿಷ್ಠರಾಗಬೇಕು ಉದಾಹರಣೆಗೆ ನೀವೇ ನೀವು ಬೆಳಿಬೇಕು ಅಂದ್ರೆ ನಿಮ್ಮ ಮನೆಗೆ ಊಟ ಬಟ್ಟೆ ಚೆನ್ನಾಗಿರ್ಬೇಕಂದ್ರೆ ಸಬಲರಾಗಬೇಕು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕಂದ್ರೆ ಬಲಿಷ್ಠರಾಗಬೇಕು ಆ ಬಲಿಷ್ಠತೆಯ ಬೀಜ ನಾಟಿ ಆಗಲಿ ಪೈರ್ ಕೊಡ್ಲಿ ಬೆಳೆ ಕೊಡ್ಲಿ ಅದರಿಂದ ಯಾರಿಗೆ ಅದರ ಅವಶ್ಯಕತೆ ಇದೋ ಅವ್ರಿಗೆ ಸಿಗಲಿ ಯಾರಿಗೆ ಅವಶ್ಯಕತೆ ಇದೋ ಅವ್ರಿಗೆ ಸಿಗಲಿ ಅಂತ ಅರ್ಸ್ತ ಜಾತ್ರೆ ಜಾಗೃತಿಯನ್ನು ಬಿತ್ತಲಿ ಮೌಢ್ಯವನ್ನ ತೊಲಗಿಸಲಿ ಮಹಾತ್ಮರ ಅಂಶಗಳನ್ನು ನಾವು ಬದುಕುವಂತಾಗಲಿ ಎಲ್ಲ ಹೇಳಿ ಹೋಗ್ಯಾರ ಅವರೆಲ್ಲ ಬರೀ ಕೇಳದಾಗಬಾರ ಭಾಷಣದಿಂದ ದೇಶ ಉದ್ಧಾರ ಆಗಲ್ಲ ಕೆಲಸದಿಂದ ಆಯ್ತದೆ ವರ್ಕ್ ಇಸ್ ವರ್ಷಿಪ್ ಅಂತ ಕೆಲಸ ಅವ್ರು ಹೇಳಿದ್ದನ್ನ ಮಾಡುವ ಗುಣ ನಮ್ಮಲ್ಲೆಲ್ಲ ಮೈದೊಳ ಎಲ್ಲರಿಗೂ ಆ ಭಗವಂತ ಸರ್ವಶಕ್ತ ಒಳಿತನ್ನ ಮಾಡಲಿ ಅಂತ ಹರಸ್ತ ಎಲ್ಲರಿಗೂ ಶುಭ ಕೋರ್ತೀನಿ ಎಸ್ ಎಲ್ ಸಿ ಪಿ ಯು ಸಿ ಯಾರ್ಯಾರು ಮಾಡಿರಿ ಮಕ್ಕಳಿಗೆ ಒನ್ ಅನ್ ಅವರ್ ಅವ್ರ ಜೊತೆ ಕಳೀರಿ ಏನೇ ಮಾರ್ಗದರ್ಶಕ ಇದ್ದರೂ ಯಾರ್ಯಾರು ಕಲ್ತಾರಂತಂದ್ರೆ ನಿಮ್ಮ ಊಜು ಊರ್ ಬಾಜು ಅವ್ರನ್ನೆಲ್ಲ ಕೇಳ್ರಿ ಯಾರು ಸಿಗದ ಹೋದ್ರ ನಮ್ಮ ಹತ್ರ ಬರ್ರಿ ನಾವಂತೂ ಕಾಲಿನ ಅದೀವಿ ನಾ ಕೊರಸ ಕಾಲಿನ ಅದೀವಿ ಕಾಲಿನ ಅದೀವಿ ಕಾಲಿನ ಅದೀವಿ ನಮಸ್ಕಾರ ಧನ್ಯವಾದಗಳು ಜೋರ ಚಪ್ಪಾಳೆ ಬರ್ಲಿ ಎಜುಕೇಶನ್ ಈಸ್ ಓನ್ಲಿ ಮೆಡಿಸನ್ ಫಾರ್ ಆಲ್ ಅವರ್ ಸೋಶಿಯಲ್ ಎಂಬ ಬಾಬಾ ಸಾಹೇಬರ ನುಡಿಯನ್ನ ಅದ್ಭುತ